ಮುಖ್ಯಮಂತ್ರಿಯಾಗಿ ಈ ಹಾಸ್ಪಿಟ್ಲ್ ಲ್ಯಾಬು ಡಾಕ್ಟರ್ಗಳ ಸೌಲಭ್ಯ ಇಲ್ಲ, ಈ ಸಾಧ್ಯನೇ ಇಲ್ಲ. ರಾಜಕೀಯದಲ್ಲಿ ಮಾಡೇ ಮಾಡಬೇಕು ತಪ್ಪ.
ಇಲ್ಲಿವರೆಗೆ ಒಂದು ಕಪ್ಪು ಚುಕ್ಕಿ ಇಲ್ಲ ಅಂತ ಬಂದಿರತಕ್ಕಂಥ ಒಳ್ಳೆ ಮುಖ್ಯಮಂತ್ರಿ. ನಾನು ಕಳಂಕಿತನಲ್ಲ, ಕೋರ್ಟ್ಲಿ ನಾನು ಗೆದ್ದು ಬರ್ತೀನಿ ಅಂತ ಹೇಳ್ಬೇಕು.
ಮೂಡಾಗರಣೆ ಮಾಡಿ ಮಾಡೇ ಇಲ್ಲ ಬಿಡಿ, ಸುಮ್ಮನೆ ಬೇಕು ಬೇಕು ಅಂತ ಮಾಡ್ತಾ ಇರೋದು.
ಹೇಳ್ಕೋಬೇಕು ಅಂದ್ರೆ ಸಿದ್ದರಾಮಯ್ಯನ ಕಾಲ್ನಡೆಯಿಂದ ಅವ್ರೆಲ್ಲಾ ದೇವ್ರುಗಳ್ನು ನೋಡಾರೆ. ವರಮಹಾಲಕ್ಷ್ಮಿ ಹಬ್ಬಕ್ಕ ಅಂತ ದುಡ್ಡು ಹಾಕಿ ಇಡೀ ಮೈಸೂರೇ ಜಾತ್ರೆ ಮಾಡ್ಬಿಟ್ಟಾರ.
ಸಿದ್ದರಾಮಯ್ಯನ ತರ ಬಾಗ್ಲೇಬೇಕಲ್ಲ.
ಬಿಜೆಪಿನೂ ಅವರು ಹಗರಣ ಮಾಡಿದ್ದಾರೆ, ಇಲ್ಲದೆಲ್ಲ ಮಾಡಿದ್ದಾರೆ ಅವರು. ಬಿಜೆಪಿ ಏನೋ ಸಾಚ ಅಲ್ಲ ಅವರು.
ತಪ್ಪು ಅಂತ ಮಾಡಿದ್ಮೇಲೆ ಅದು ಕಾನೂನು ಪ್ರಕಾರ ಅದು ತಪ್ಪು. ಆಗಿ ಆಗಿಲ್ಲ ಅಂತ ಹೇಳ್ಬೇಕಾದ್ರೆ ಅವರು ಪ್ರೂವ್ ಮಾಡ್ಬೇಕಲ್ಲ, ಅದನ್ನ ಪ್ರೂವ್ ಮಾಡಿದ್ಮೇಲೆ ಅದು ಗೊತ್ತಾಗೋದು.
ನಾವು ಅವನು ಒಂದೇ ಕ್ಲಾಸ್ಮೇಟು, ಕುಣಿದು ಮೆರೆದು ಮೂರನೇ ಕ್ಲಾಸಿಗೆ ನಾನು ನಿಂತೋದೆ. ಹಾಂ, ಹೇಳ್ತೀನಿ, ಏನು ಬೇರೆ ಮಾತು ಕೇಳಿ, ಏನು ಹೇಳ್ಬೇಕು ಹೇಳಿ.
ಅದೇ ಹೇಳಿ ಸಿದ್ದರಾಮಯ್ಯ ಅವರು ನೀವು ಮೂರನೇ ಕ್ಲಾಸಿಂದ
ಅವನು ಮುಂದ್ಕೊಂಡಿರೋದು ಕುಪಾಲ್ಕ, ಕುಪಾಲ್ಕ ಹೋಗಿ ಕುಪಾಲದಲ್ಲಿ ಬೆಳೆದ. ಅದೇ ಮೈಸೂರಿಗೆ ಹೋದ. ಮೈಸೂರು ನಮ್ಮ ಜನಾಂಗಗಳಿದ್ರು ಬೆಳಸು. ಒಂದು ಸಂಪಕ ಮರ ಇತ್ತು, ಯಾವ್ದಾದ್ರು ನಾಗೇಂದ್ರ ದೇವಸ್ಥಾನ, ಸರಿಯಾಗಿ ತಿಳ್ಕೊಳ್ಳಿ. ಆ ನಾಗೇಂದ್ರ ದೇವಸ್ಥಾನದಲ್ಲಿ ಓದ್ತಾ ಇದ್ದ. ಹಾಗೆ ಓದ್ತಾ ಇದ್ದ ಅದಕ್ಕೆ ಇಲ್ಲೊಬ್ಬ ನಮ್ಮ ನಾರಾಯಣ ಅಂತಿದ್ದ ಈ ಒಕ್ಕಲಿಗರಿ. ಅಮ್ಮ ಎಷ್ಟು ಬಿಡ, ಅಮ್ಮ ಡಾಕ್ಟ್ರಿಗೆ ಹೋದ ಕೇಳಿದ್ಲೆ, ಇಮ್ಮ ಲಾಯರ್ಗೆ ಹೋದ. ಏ ಅವನೇ ಡಾಕ್ಟ್ರಿಗೆ ಹೋಗ್ಲಿ, ನಾನು ಲಾಯರ್ಗೆ ಹೋಯ್ತು ನಂಗೆ. ಹಂಗೆ ಓದ್ಕೊ ಓದ್ಕೊಂಡು ಮುಂದುವರ್ಕೊಂಡು ಬಂದ. ಇವತ್ತು ಎಲ್ಲ ಸಮಾಜ ಅವನದೇ ಕರೆಕ್ಟು ಎಲ್ಲ ಮಾಡ್ದ ಸ್ವಾಮಿ. ನಮ್ಮದೇನು ತೊಂದರೆ ಇಲ್ಲ, ಒಳ್ಳೇದು ಮಾಡೋಣ ದೇಶಕ್ಕೆ, ಹಿಂದೂ ಜನಗಳಿಗೆಲ್ಲ ಚೆನ್ನಾಗಿ ಮಾಡ್ದ.
ಅಲ್ಲ, ಸಿದ್ದರಾಮಯ್ಯ ಈಗ ಒಳ್ಳೇದ್ ಮಾಡ್ತಾರೆ ಅಂತ ಇದ್ರಲ್ಲ, ಅವ್ರ ಮೇಲೆ ಅಪವಾದ ಬರ್ತೈತೆ, ಅದ್ರ ಬಗ್ಗೆ?
ಅವ್ರು ಮಾಡ್ಕೊಬಿಡಿ, ನಮ್ಮಿಂದ ಏನಿಲ್ಲ. ಆ ಒಯ್ ಬಂದ್ಮೇಲೆ ಹಿಂದೂ ವರ್ಗದೆಲ್ಲ ಬೆಳಗದ ತೀರ್ಥ ನಿಧಾನ ಕೇಳಿ. ನಿಮ್ಮ ಮುಂದೆ ಅದಕ್ಕೂ ಮುಂಚೆ ಬಂದಿದ್ದೀರಿ, ಏನು ಮಾಡಿದ್ರು ಅವರು?
ಏನ್ ಮಾಡಿದ್ರು?
ಬಿ ಜೆ ಪಿ ಅವ್ರು ಏನು ಮಾಡಿದರು? ಆ ಜೆ ಡಿ ಎಸ್ ಅವ್ರು ಏನು ಮಾಡಿದರು? ಜೆ ಡಿ ಎಸ್ನವನು ಅವನೇ ಒಂದ್ಗಿದ್ರು ತಾನೇ. ಒಂದ್ಸಲ ಮುಖ್ಯಮಂತ್ರಿ ಕೊಟ್ಬಿಟ್ರೆ ಆಯ್ತು ನೋಡಿ ವೈನ್ಗ ಜೆ ಡಿ ಎಸ್ನಮ್ಮ. ಇವರಿಬ್ಬರೇ ಇರೋದು, ಯಾವುದೂ ಇರ್ತೀನಿ.
ಈಗ ಮುಖ್ಯಮಂತ್ರಿ ಆಗೋರೆ, ಅವ್ರ ಮೇಲೆ ಬ- ಈಗ ಆಪಾದನೆ ಮಾಡ್ತಾರೆ ಮೂಡ ಹಗರಣದಲ್ಲಿ ಭಾಗಿಯಾಗೋರೆ ಅಂತ.
ಅವ್ರು ಮಾಡ್ಕೊಬಿಡಿ.
ಸಿದ್ದರಾಮಯ್ಯ ಭಾಗಿಯಾಗಿಲ್ವಾ ಹಂಗಾದ್ರೆ?
ಯಾವ್ದಕ್ಕೂ ಒಂಚೂರು ಭಾಗಿಯಾಗಿಲ್ಲ. ಯಾವುದು ನಮ್ಮ ದೇಶದ ಕರ್ನಾಟಕದಲ್ಲಿ ಒಂಚೂರು ಚುಕ್ಕಿ ಆಗಿಲ್ಲಮ್ಮ. ಇದೆಲ್ಲ ಒಂದೊಂದು ನಿಂಕ್ರ ಅವ್ನು ಹೆಂಡ್ತಿದ್ದು ಅಂದ್ರಲ್ಲ, ಅದು ನನಗೆ ಗೊತ್ತಿಲ್ಲ ಅಂದ್ಬಿಟ್ಟು ತಿರುಗಿತ್ತು ಒಂದೇ ಸಲ.
ಈಗ ವಿರೋಧ ಪಕ್ಷದವ್ರು ರಾಜೀನಾಮೆ ಕೊಡಿ ಅಂತಾರೆ ಸಿದ್ದರಾಮಯ್ಯ ಅವ್ರು.
ಜೀವಮಾನದಲ್ಲೂ ಆಗಲ್ಲ ಸ್ವಾಮಿ, ಜೀವಮಾನದಲ್ಲೂ ಆಗಲ್ಲ. ಆ ಮಯ್ಯ ಕಾಂಗ್ರೆಸ್ಸಿಗೆ ಕಿತ್ತೈತೆ.
ಆಮೇಲೆ ಅವ್ರು ಮಾಡಿದ ಕೆಲಸ ಅವ್ರವ್ರ ಮಣ್ಣು ಮುಕ್ಕಿಸ್ತದ.
ಹಾ
ಅವೇನು ಮೋಸ ಮಾಡಿದವರು ಅವರು ಆಮೇನು ಯಾರು ತಿಂದು ಉಂಡಿಲ್ಲ. ಇದೊಂದು ತೋರ್ಬಿಟ್ರು ಇದು ಅದು ನನಗೆ ಒಂದೇ ಗೊತ್ತಿಲ್ಲ ಅಂದ್ಬಿಟ್ಟು ತಿರುಗಿತ್ತು ಯಾವ್ದಾ ಅವನ ಹೆಂಡ್ತಿ ಜಮೀನ.
ಮೂಡ ಹಾ ಸಿದ್ದರಾಮಯ್ಯ ಏನು ಮಾಡಿಲ್ಲ, ಆ ಸುಮ್ ಸುಮ್ನೆ ಹೇಳ್ತಾರ ವಿರೋಧ ಪಕ್ಷದವರು.
ಹಾಂ, ಅಯ್ಯೋ, ಅದೊಂದು ಹುಟ್ಟೋಳಿ ಹುಟ್ಟು ಸ್ವಾಮಿ. ಇವಯ್ಯ ಜೆ ಡಿ ಎಸ್ ಇಲ್ಲಿದ್ದರೆ ಇವ ಗೆದ್ದೇನು ಜಿ ಬಿ ಜೆ ಪಿಗೆ ಹೋಗಿ ಗೆದ್ಬಿಟ್ನಲ್ಲ ಕುಮಾರಣ್ಣ, ಇವೆಲ್ಲ ಹಿಂಗೆ ಅಂದ್ಬಿಟ್ಟು ಅವ್ನ್ದು ಎಷ್ಟದ ಗೊತ್ತಾ, ಎಲ್ಲ ತಕತಾನೆ ಸುಮ್ಮನೆ ತೂತ.
ಹಾ
ಎಲ್ಲರಿಗೂ ಒಳ್ಳೇದೇ ಮಾಡಾರ ಸಿದ್ದರಾಮಯ್ಯನವ್ರು, ಏನಿಲ್ಲ, ಎಲ್ಲರಿಗೂ ಮಾಡಾರ, ಏನೂ ಇಲ್ಲ. ಮೂಡಾಗರಣೆ ಮಾಡಿ ಅದು ಮಾಡೇ ಇಲ್ಲ ಬಿಡಿ, ಸುಮ್ಮನೆ ಬೇಕು ಬೇಕು ಅಂತ ಮಾಡ್ತಾ ಇರೋದು ಅವರು.
ಸುಮ್ ಸುಮ್ನೆ ಹೇಳ್ತಾವ್ರ ಹಂಗಾದ್ರೆ ಮಾಡಿಲ್ಲ ಅಂತ.
ಸುಮ್ಮ ಸುಮ್ಮನೆ ಹೇಳ್ತಾ ಇರೋದು ಅಪವಾದ, ಏನಾರು ಮಾಡಿ ಇಳಿಸ್ಬೇಕಲ್ಲ ಅವ್ರನ್ನ ಅಂತ.
ಸುಮ್ ಸುಮ್ನೆ ಏನಕ್ಕೆ ಆಪಾದನೆ ಮಾಡ್ತಾರೆ ಅಂತ
ಇನ್ನೇನು ಮಾಡ್ತಾರೆ, ಏನಾರು ವಿರೋಧ ಪಕ್ಷದವ್ರಿಗೆ ಗೊತ್ತಿತ್ತಲ್ಲಪ್ಪ, ಏನಾರು ಕಿತ್ಕೊಳ್ಳೋಕೆ ಏನಾರು ಅನ್ನೋದು ಕ್ರಮ ಕಾರಣಗಳು ಮಾಡ್ತಾರೆ.
ವಿರೋಧ ಪಕ್ಷದವರು ಇವಾಗ ಅಧಿಕಾರ ಕಿತ್ಕೊಳ್ಳೋದಿಕ್ ಮಾಡ್ತಾರ. ಅವ್ರ ಮೈತ್ರಿ ಅವರೇ. ಈಗ ಸಿದ್ದರಾಮಯ್ಯ ನಂದು ಯಾವುದೇ ರೀತಿ ಕಪ್ಪು ಚುಕ್ಕಿ ಇಲ್ಲ ನನ್ನ ರಾಜಕೀಯ ಜೀವನದಲ್ಲಿ ಅಂತ.
ಹ್ಞೂ ಇಲ್ಲವೇ ಇಲ್ಲವೇ ಇಲ್ಲ ಬಿಡಿ ಅವ್ರದ್ದು, ಇಲ್ಲವೇ ಇಲ್ಲ ಅವ್ರದ್ದು.
ಹ್ಮ್ ಮತ್ತೆ ಆದ್ರೂ ಯಾಕೆ ಸರ್ಕಾರ ಇವಾಗ ಪ್ರಾಸಿಕ್ಯೂಷನ್?
ಹ್ಞೂ ಈ ಮಾಮೂಲಿ ಕಾಂಟ್ಯಾಕ್ಟ್ ಆದ್ರೆ ವಿರೋಧ ಪಕ್ಷದವರು ಏನಾದ್ರು ಹೇಳ್ತಾರೆ ಕುತಂತ್ರಗಳ.
ಹಾ ಸರ್ಕಾರಕ್ಕೆ ಇವಾಗ ಇದಕ್ಕೂ ಕುಮ್ಮಕ್ಕಿದ್ಯಾ ಹಂಗಾದ್ರೆ ಕಾನೂನ್ಗೂ ಕೂಡ ವಿರೋಧ ಪಕ್ಷದವ್ರಿಗೂ?
ಏನು ಮಾಡೋಕ್ಕಾಗಲ್ಲ ಹೇಳಿ, ಅದು ಏನು ಮಾಡೋಕ್ಕಾಗಲ್ಲ, ಏನೇನೋ ಹೇಳ್ತಾರೆ. ಅದು ಅದು ಏನಾದರೂ ನೋಡಬೇಕು, ಮಾಡಿಲ್ಲ ಅಂತ ಒಂದು ಲೆಕ್ಕಾಚಾರ.
ಅಂದ್ರೆ ಸಿದ್ದರಾಮಯ್ಯ ಯಾವುದೇ ರೀತಿ ತಪ್ಪು ಮಾಡಿಲ್ಲ ನೀವು.
ಸಿದ್ದರಾಮಯ್ಯನವರು ನಮ್ಗೆ ಎಲ್ಲ ಒಳ್ಳೇದನ್ನೇ ಮಾಡ್ಯಾರ. ನೀ ಬಸ್ ಫ್ರೀ ಮಾಡಾರ, ಅಕ್ಕಿ ಎಲ್ಲ ಕೊಡ್ತಾರ, ತಿರ್ಗಾದೇನೋ ಎಣ್ಣೆ ಗಿಣ್ಣೆ ಎಲ್ಲ ಫ್ರೀ ಕೊಡಬೇಕು ಅಂತ ಅಂದರು. ಈ ಮುದುಕೀರ್ಗ ಅವ್ರ ತಂದೆ ತಾಯಿಗಳು ಯಾರು ಏನು ದೇವಸ್ಥಾನಕ್ಕೆ ಕರ್ಕೋಗಿ ಅವ್ರನ್ನ ಕರ್ಕೋಗಿ ಏನು ತೋರಿಸಿಲ್ಲ. ಹೇಳ್ಕೋಬೇಕು ಅಂದ್ರೆ ಸಿದ್ದರಾಮಯ್ಯನ ಕಾಲ್ನಡೆಯಿಂದ ಅವ್ರೆಲ್ಲ ದೇವ್ರುಗಳ್ನು ನೋಡವ್ರೆ. ಈಗ ಚೀಲಲ್ಲಿ ಎರಡು ಸಾವಿರ ರೂಪಾಯಿ ಬಿಚ್ಕೊಂಡು ನಾವು ಅಲ್ಗೋಯ್ತೀವಿ ಇಲ್ಗೋಯ್ತೀವಿ ಅಂತ ಹೇಳ್ತಾರೆ. ಅದು ಬಿಟ್ಬಿಟ್ಟು ಮನೇಲಿ ನನ್ಗೆ ಎರಡು ಸಾವಿರ ಕೊಡು, ನನ್ನ ಮಗಳ ಮನೆಗೆ ಹೋಯ್ತೀನಿ ಅಂದರೆ ಯಾರು ಕೊಟ್ಟರು ಈ ಕಾಲದಲ್ಲಿ? ಅದೆಲ್ಲ ಮಾಡಿ ಇವ್ರು ಸೌರ್ಸಕ್ಕಾಗ್ದಂತೆ ಸಿದ್ದರಾಮಯ್ಯ ಸರಿಯಿಲ್ಲ, ಸಿದ್ದರಾಮಯ್ಯ ಸರಿಯಿಲ್ಲ ಅನ್ಕ ಹೇಳ್ಕ ತಿರುಗ್ಲಿ ಅವರು. ಅವ್ರ ಕಳ್ತನನೇ ಮಾಡಲಿ, ಒಂದು ಏನೇ ಮಾಡಲಿ, ಅವರು ಅವ್ರು ಸಾಧಿಸಿ ಮಾಡ್ಕತ್ತಾರ, ಅವ್ರಿಗೆ ಗೊತ್ತು, ಗೆದ್ದೇ ಬರ್ತಾರ. ಅವ್ರು ಯಾರು ಏನಂದ್ರು ಅವ್ರನ್ನ ಯಾರು ಏನು ಮಾಡೋಕ್ಕಾಗಲ್ಲ. ನಾವು ವರ್ಣದವರು ಅಂತ ಹೇಳಿ ಏನಿಲ್ಲ.
ಈಗ
ನಮ್ಮನ್ನೇ ಮಾತಾಡಿದ್ರು ಹಿಂಗೆ ಅನ್ಕ ಹಿಡ್ಕೊಂಡೆ ಹೋಗ್ಲಿ ಬೇಕಾರ, ನಾವೇನು ಎದ್ರಲ್ಲ.
ಹಾ ಅಲ್ಲ, ವಿರೋಧ ಪಕ್ಷದವ್ರು ಅಷ್ಟ್ರ ಮಟ್ಟಿಗೆ ರಾಜೀನಾಮೆ ಕೊಡಿ ಅಂತಾರಲ್ಲ, ಅವ್ರಿಗೇನ್ ಹೇಳ್ತೀರಿ?
ಅವ್ರಿಗೆ ಅವ್ರ ಅನ್ಕಲಿ ಬಿಡಿ. ಅವ್ರು ಯಾಕಂದ್ರೆ ಸೌರ್ಸ್ತಲೆ ಹೆಂಗಸ್ರನ್ನೆಲ್ಲ ಇವರು ಇವ್ರ ಕಡೆ ಮಾಡ್ಕೊಬಿಡ್ತಾರಲ್ಲಪ್ಪ, ನಮ್ಗೆ ಗಳಿಗಳಿಗೂ ಓಟ್ ಹಾಕ್ತಾರ ಅವರು. ಈ ಥರ ಎಲ್ಲ ಮಾಡಿದ್ರೆ ನಮ್ಗೆ ಓಟ್ ಹಾಕ್ತಾರೋ ಹಾಕಲ್ವ ಅನ್ನೋದು ಅವ್ರಿಗೆ ಭಯ ಹುಟ್ಬಿಟ್ಟದ. ಅದಕ್ಕೆ ಹಂಗೆ ಮಾಡ್ತಾವ್ರ ಕಣ್ಬಿಡಿ.
ಹ್ಮ್
ಏನು ತೊಂದ್ರೆ ಇಲ್ಲ. ಸಿದ್ದರಾಮಯ್ಯನವರು ಯಾವತ್ತೂ ಏನು ಕದಿಯೋದು ಇಲ್ಲ, ಯಾವ ಥರ ಸಿಗಾಕೊಳ್ಳೋದು ಇಲ್ಲ. ಅವ್ರು ಗೆದ್ದು ಮೇಲ್ ಬರ್ತಾರ ಕಣ್ಬಿಡಿ, ಏನಿಲ್ಲ.
ಈಗ ಬಿಜೆಪಿ ಇತ್ತು ಐದ್ ವರ್ಷದ ಹಿಂದೆ, ಅವಾಗ ಏನ್ ಮಾಡಿದ್ರು ಅವರು?
ಹ್ಞೂ ಅವ್ರು ಏನು ಮಾಡಿಲ್ಲ. ಅವರು ಅವ್ರನ್ನ ನಾವು ನೋಡೇ ಇಲ್ಲ. ಅದು ಮಾಡೀವಿ ಇದು ಮಾಡೀವಿ ಅಂತಾರೆ, ಅವ್ರು ಏನೂ ಮಾಡಿಲ್ಲ. ಆದರೆ ಜನಕ್ಕೆ ಕಂಡು ಬಂದಂಗೆ ಸಿದ್ದರಾಮಯ್ಯ ಎಲ್ಲನೂ ಮಾಡಿ ಬಿಟ್ಟವ್ರಲ್ಲ, ನಾವೇನು ಹೇಳಂಗಿಲ್ಲ. ಇಡೀ ಎಲ್ಲ ಪ್ರಪಂಚಕ್ಕೆ ಗೊತ್ತು ಏನು ಮಾಡೋರಂತ. ಈಗ ಒಂದು ತಿಂಗಳು ಎರಡು ತಿಂಗಳು ದುಡ್ಡು ನಿಲ್ಲಿಸ್ಬಿಟ್ಟಾರಂತ ಬೇಕಾದಷ್ಟು ರಂಪ ಮಾಡಿದ್ರು. ಏ ಇನ್ನು ಕೊಡಲ್ಲ ಸಿದ್ದರಾಮಯ್ಯ, ಇಷ್ಟೇ ಮುಗೀತು ಅವ್ರದ್ದು, ಅದು ಇದು ಹೆಂಗಸ್ಗಳು ಕುಣಿತಿದ್ರು, ಈಗ ಎಲ್ಲಿ ಬರ್ತದೆ ಅಂದರು. ಪಾಪ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ದುಡ್ಡು ಹಾಕಿ ಇಡೀ ಮೈಸೂರೇ ಜಾತ್ರೆ ಮಾಡ್ಬಿಟ್ಟಾರ. ಎರಡು ಸಾವಿರ ರೂಪಾಯಿ ಲೆಕ್ಕ ಅಂತ ಹಾಕಿದ್ರು, ಮಾಡ್ದದವರೆಲ್ಲ ಹಬ್ಬ ಮಾಡ್ತಾ ಕೂತಾರ. ಇನ್ನೇನು ಇಲ್ಲ, ಅಷ್ಟೇ ನನ್ನ ಮಾತು.
ಸಿದ್ದರಾಮಯ್ಯ ಅಂದ್ರೆ ಎಷ್ಟು ಇಷ್ಟ ಏನಕ್ಕೆ ಇಷ್ಟ?
ನಮ್ಗಿಷ್ಟ. ಎಷ್ಟು ಏನಕ್ಕೆ ಇಷ್ಟ ಅಂದ್ರೆ ಆ ಯಪ್ಪ ಎರಡು ಸಾರಿ ಮುಖ್ಯಮಂತ್ರಿ ಆದರು. ಹಿಂದ ಅದೇನೋ ಆಗಿದ್ರು, ಅದು ಎಂಥದ್ದು ಹೇಳ್ತಾರೆ, ನಾನೇನು ಓದಿಲ್ಲ ಬರ್ದಿಲ್ಲ. ಅವತ್ತಿಂದ ಇವತ್ತವರೆಗೂ ಕೂಡ ಸಿದ್ದರಾಮಯ್ಯನ ಬಗ್ಗೆಲಿ ನಮ್ಗೆ ಇಷ್ಟುದ್ದ ಏನೂ ಕಂಡು ಬರಲಿಲ್ಲ. ಏನೋ ಬಡವರು ಬಗ್ಗರ್ಗ ನಮ್ಮ ಇದರಲ್ಲಿ ಹೇಳ್ತಾ ಇರೋದು ಒಂದು ಸಹಾಯ ಮಾಡ್ಕೊಂಬಂದರು, ನ್ಯಾಯ ಅದು ಒಪ್ಕೋಬೇಕಾದ ಧರ್ಮ, ಏನು ಒಳ್ಳೇದೋ ಕೆಟ್ಟದೋ ಮಾಡ್ಕೊಬಂದರು. ಈಗ ನಮ್ಮ ನಾನು ಹೇಳ್ಕೊತಾ ಇರೋದು ನಮ್ಗಾಗದೇ ಇದ್ದವರು ಅವಳು ಸರಿ ಇಲ್ಲ ಅಂತ ಹೇಳ್ತಾರೆ, ನಾವು ಅವಳು ಸರಿ ಇಲ್ಲ ಅಂತ ಹೇಳ್ತೀವಿ. ಅದನ್ನು ಮಧ್ಯದವ್ರನ್ನ ಪರಿಶೀಲನೆ ಮಾಡಬೇಕೇ ಹೊರತು ನಾನು ಅವರು ಮಾಡೋಕ್ಕಾಗಲ್ಲ. ಅದೇ ರೀತಿ ರಾಜಕೀಯದವರು.
ಈಗ ಸಿದ್ದರಾಮಯ್ಯ ಅವ್ರ ಮೇಲೆ ಆರೋಪ ಕೇಳಿ ಬರ್ತೈತೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ತೋರಿಸ್ಕೊಡ್ಲಿ ಬಿಡಿ. ಸಿದ್ದರಾಮಯ್ಯನವ್ರು ಆರೋಪ ಮಾಡಿದ್ರೆ ಅವ್ರೇನು ಸರ್ಕಾರಕ್ಕೆ ಹೆಚ್ಚಲ್ಲ, ಅವರು ಹೇಳ್ ಕೇಳ್ತಾ ಇದಾರಲ್ಲ, ಅವ್ರು ತೋರಿಸ್ಲಿ ಬಿಡಿ.
ವಿರೋಧ ಪಕ್ಷದವರು ರಾಜೀನಾಮೆ ಕೊಡಿ ರಾಜೀನಾಮೆ ಕೊಡಿ ಅಂತಿದ್ದಾರೆ.
ಏನಕ್ಕೋಸ್ಕರ ಕೇಳ್ತಾರೆ ಅವರು? ರಾಜೀನಾಮೆ ಕೊಡಿ ಅಂತಂದ್ರೆ ಇವ್ರು ಇದೇ ರೀತಿ ಹೋಗ್ತಾ ಇದಾರಲ್ಲ, ನಮಗೆ ಸಿಗ್ತಾ ಇಲ್ವಲ್ಲ ಅನ್ನೋದು ಒಂದು ಹೊಟ್ಟೆವ್ರಿಗೆ ಕೇಳ್ತಾ ಇರ್ಬೋದು ಅಂತ ನಮ್ಮ ಅನಿಸುತ್ತಕ್ಕ ಕಾಣುತ್ತ ವಿರೋಧ ಪಕ್ಷದವರು.
ವಿರೋಧ ಪಕ್ಷದವ್ರಿಗೆ ಸಿದ್ದರಾಮಯ್ಯ ಮೇಲೆ ಹೊಟ್ಟೆ ಉರಿ.
ಊರಿ.
ಇನ್ನ ಸಿದ್ದರಾಮಯ್ಯ ಅವರು ವರುಣ ಕ್ಷೇತ್ರಕ್ಕೆ ಏನೇನೆಲ್ಲ ಮಾಡೋರೆ?
ವರ್ಣಕ್ಷೇತ್ರಕ್ಕೆ ಆದಷ್ಟು ಮಾಡೋರ ಕಣಪ್ಪ, ನಾನೇನು ಓದಿಲ್ಲ ಬರ್ದಿಲ್ಲ.
ಅಲ್ಲ, ನೀವು ಕಂಡಂಗೆ ಸಿದ್ದರಾಮಯ್ಯ ಅವರು ಏನೇನೆಲ್ಲ
ಒಂದು ಎರಡು ಗಾಡಿ ತೊಪ್ಪತ್ತಂದ್ರೆ ಎಲ್ಲ ತರಿಸ್ಬೇಕಾಗಿತ್ತು, ರೋಡ್ಗೆ ಹಾಕ್ಬೇಕಾಗಿತ್ತು, ಅದೆಲ್ಲ ಆಯ್ತಿತ್ತು. ಇವತ್ತೊಂದು ದಿನ ರೋಡ್ ಮಾಡವ್ರೆ, ಸ್ಕೂಲಿಗೆ ಮಾಡವ್ರೆ, ಬಿಸಿ ಊಟ ಮಾಡವ್ರೆ, ಮಕ್ಳಿಗೆ ವಿದ್ಯಾಭ್ಯಾಸಕ್ಕೆ ಏನು ಸಹಾಯ ಮಾಡಬೇಕು ಮಾಡ್ತಾಯಿದ್ದಾರೆ. ನಮ್ಮಂಥ ಬಡವ್ರಿಗೂ ಕೂಡ ಎರಡು ಸಾವಿರ ರೂಪಾಯಿ ಸಹಾಯ ಮಾಡವ್ರೆ, ಅಕ್ಕಿ ಬೇಳೆ ಕೊಡಿಸ್ತಾವ್ರೆ, ಏನೋ ಒಂದು ತಿಂತಾಯಿದ್ದೀವಿ. ಇಷ್ಟು ಬಿಟ್ಟರೆ ಇನ್ನೇನಂತ ಹೇಳೋ ನಾವು.
ಇಷ್ಟೆಲ್ಲ ಕೊಡಿಸ್ತಾರೆ ಸಿದ್ದರಾಮಯ್ಯ ಅವ್ರ ಮೇಲೆ ಆರೋಪ ಬರ್ತಿದೆ ಇವಾಗ.
ಅದನ್ನು ತೋ ರುಜುತ್ತು ಪಡಿಸ್ಬೇಕಲ್ಲ ಅವರು. ರುಜುತ್ತು ಪಡಿಸ್ದಾಗ ಸರ್ಕಾರಕ್ಕೆ ಅವ್ರು ಹೆಚ್ಚ, ನಾವು ಹೆಚ್ಚ, ಇನ್ನೊಬ್ರು ಹೆಚ್ಚ. ಸಿದ್ದರಾಮಯ್ಯನೂ ತಲೆ ಬಾಗ್ಲೇಬೇಕಲ್ಲ. ಅದನ್ನೇನು ಸುಮ್ ತೋರಿಸ್ದೆ ನೀನು ಆರೋಪಿ ಆಗಿರಿ, ನೀನು ಆರೋಪಿ ಆಗಿರಿ, ಎಂಥದ್ದು ಆರೋಪಿ?
ಈಗ ಸಿದ್ದರಾಮಯ್ಯ ತಪ್ಪೇ ಮಾಡಿಲ್ವಾ ಹಂಗಾದ್ರೆ?
ನಮ್ಮ ಅನ್ಸಕ್ಕೆ ಅವ್ರು ತಪ್ಪು ಮಾಡಿಲ್ಲ ಅಂತ ಕಾಣಿಸುತ್ತೆ.
ತಪ್ಪು ಮಾಡಿಲ್ಲ ಅಂದ್ಮೇಲೆ ಯಾಕೆ ಕೇಳ್ತಾರೆ ಸರ್ಕಾರ?
ಅದನ್ನು ತೋರ್ಪಡಿಸ್ಬೇಕಲ್ಲಪ್ಪ ಅವರು ಎದುರು ಪಾರ್ಟಿದಾರರು, ನಿಜ ತಾನೇ?
ಸರ್, ಮುಡಾ ಹಗರಣದಲ್ಲಿ ಸಿದ್ದರಾಮಯ್ಯನವರು ಭಾಗಿಯಾಗಿದ್ದಾರೆ ಅನ್ಸುತ್ತಾ?
ಸರ್, ಅದು ಆಗಿದಾರೋ ಆಗಿಲ್ವೋ ಅದು ನಮಗೆ ಗೊತ್ತಿಲ್ಲ, ಆಯಿತಾ. ಇದು ಒಂದು ಹೂವೇನು ನಡೆಯುತ್ತೆ, ಒಂದು ಇದೂ ಆಗತ್ತೆ, ಅದು ಜನ ಹೇಳ್ತಾರೆ, ಆಯಿತಾ. ಎಲ್ಲ ಈಗ ವಿರೋಧ ಪಕ್ಷದವರೆಲ್ಲ ಇದು ಮಾಡ್ತಾ ಇದ್ದಾರೆ, ಅದನ್ನು ನಾವು ಅದನ್ನು ಹೇಳೋಕ್ಕಾಗಲ್ಲ.
ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಅಂತ ಪಟ್ಟು ಹಿಡ್ದಿದ್ದಾರೆ ವಿರೋಧ ಪಕ್ಷದವರು, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅವರು ಪಟ್ಟು ಹಿಡ್ದಿದ್ದಾರೆ ಅವರು. ಯಾಕೆಂತಂದರೆ ಈಗ ಈಗ ಬಿ ಜೆ ಪಿನೂ ಬ ಅವರು ಹಗರಣ ಮಾಡಿದ್ದಾರೆ, ಇಲ್ಲದೆಲ್ಲ ಮಾಡಿದ್ದಾರೆ ಅವರುವೆ. ಬಿ ಜೆ ಪಿಯವರು ಏನೋ ಸಾಚ ಅಲ್ಲ ಅವರುವೆ, ಸರಿನಾ? ಎಲ್ಲ ಅವ್ರವ್ರ ಸ್ವಾರ್ಥಿ, ಅದೇನು ಮಾಡೋಕ್ಕಾಗಲ್ಲ ನಾವು, ಸರಿನಾ?
ಹಾ ಹಾ
ನಮ್ಮಿಲ್ಲಿ ಹೇಳಬೇಕು ಅಂದರೆ ಎಷ್ಟು ಕಷ್ಟ ಇದೆ ಅಂತಂದರೆ ಜನಗಳಿಗೆ ಭಾಳ ಕಷ್ಟ ಇದೆ ಇವಾಗ.
ಹಾ ಹಾ ಹಾ
ಹೋದ ಸರಿ ನೀರು ಬಿಡಲಿಲ್ಲ, ಯಾವುದು ನಮ್ಮ ಕಬಿನಿ ಬಲದಂಡೆ ನಾಲೆಗೆ ನೀರು ಬಿಡಲಿಲ್ಲ ಯಾರು, ಇದೇ ನಮ್ಮ ಸಿದ್ದರಾಮಯ್ಯನವರು.
ಹಾ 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 ಹಾ
ನಮ್ಮ ಬಿ ಜೆ ಪಿ ಸರ್ಕಾರ ಇದ್ದಾಗ ನೀರು ಬಿಟ್ಟರು,
ಹಾ ತಮಿಳ್ನಾಡಿಗೆ T M C T M C
ಹೋಯ್ತಿತ್ತು ನೀರು ಹೋಗ್ತಿತ್ತು, ಕದ್ದು ಮುಚ್ಚಿ ಕದ್ದು ಮುಚ್ಚಿ ಕೊಡ್ತಿದ್ರು.
ಹಾ
ನಮ್ಮ ಇಲ್ಲೇನೆ ನಮ್ಮ ಈ ಒಳನೆ ನಮ್ಮ ಪಕ್ಕದಲ್ಲೇ ಜಮೀನಿದೆ, ಗೊತ್ತಾಯ್ತಾ?
ಹಾ ಹಾ
ಕದ್ದು ಮುಚ್ಚಿ ಕದ್ದು ಮುಚ್ಚಿ ನೀರು ಕೊಡ್ತಿದ್ರು, ಸರಿನಾ?
ಹ್ಮ್ ಹ್ಮ್ ಹ್ಮ್
ಈಗ ನೋಡಿ, ಈಗ ನೀರು ಕೊಟ್ಟಿದ್ದಾರೆ
ಹ್ಮ್ ಸರ್, ಮುಡಾ ಹಗರಣದಲ್ಲಿ ಸಿದ್ದರಾಮಯ್ಯನವರು ಭಾಗಿಯಾಗಿದ್ದಾರೆ ಅನ್ಸುತ್ತಾ?
ಸರ್. ಅದು ಆಗಿದಾರೋ ಆಗಿಲ್ವೋ ಅದು ನಮಗೆ ಗೊತ್ತಿಲ್ಲ, ಆಯಿತಾ?
ಹ್ಮ್
ಇದು ಒಂದು ಹೂವೇನು ನಡೆಯುತ್ತೆ, ಒಂದು ಇದೂ ಆಗತ್ತೆ, ಅದು ಜನ ಹೇಳ್ತಾರೆ, ಆಯ್ತು.
ಹ್ಮ್ ಹ್ಮ್ ಹ್ಮ್
ಎಲ್ಲ ಈಗ ವಿರೋಧ ಪಕ್ಷದವರೆಲ್ಲ ಇದು ಮಾಡ್ತಾ ಇದ್ದಾರೆ, ಅದನ್ನು ನಾವು ಅದನ್ನು ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್ ಈಗ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ಬೇಕು ಅಂತ ಪಟ್ಟು ಹಿಡ್ದಿದ್ದಾರೆ ವಿರೋಧ ಪಕ್ಷದವರು, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅವರು ಪಟ್ಟು ಹಿಡ್ದಿದ್ದಾರೆ ಅವರು.
ಹ್ಮ್
ಯಾಕೆಂತಂದರೆ ಈಗ ಈಗ ಬಿ ಜೆ ಪಿನೂ ಬ ಅವರು ಹಗರಣ ಮಾಡಿದ್ದಾರೆ, ಇಂದ್ಲದೆಲ್ಲ ಮಾಡಿದ್ದಾರೆ ಅವರುವೆ.
ಹ್ಮ್ ಹಾ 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 ಹ್ಮ್
ಬಿ ಜೆ ಪಿಯವರು ಏನೋ ಸಾಚ ಅಲ್ಲ ಅವರುವೆ, ಸರಿನಾ? ಎಲ್ಲ ಅವ್ರವ್ರ ಸ್ವಾರ್ಥಿ, ಅದೇನು ಮಾಡೋಕ್ಕಾಗಲ್ಲ ನಾವು, ಸರಿನಾ?
ಹ್ಮ್ ಹಾ ಹಾ
ನಮ್ಮಿಲ್ಲಿ ಹೇಳಬೇಕು ಅಂದರೆ ಎಷ್ಟು ಕಷ್ಟ ಇದೆ ಅಂತಂದರೆ ಜನಗಳಿಗೆ ಭಾಳ ಕಷ್ಟ ಇದೆ ಇವಾಗ.
ಹಾ ಹಾ ಹಾ
ಹೋದ ಸರಿ ನೀರು ಬಿಡಲಿಲ್ಲ, ಯಾವುದು ನಮ್ಮ ಕಬಿನಿ ಬಲದಂಡೆ ನಾಲೆಗೆ ನೀರು ಬಿಡಲಿಲ್ಲ ಯಾರು, ಇದೇ ನಮ್ಮ ಸಿದ್ದರಾಮಯ್ಯನವರು.
ಹಾ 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 ಹಾ
ನಮ್ಮ ಬಿ ಜೆ ಪಿ ಸರ್ಕಾರ ಇದ್ದಾಗ ನೀರು ಬಿಟ್ಟರು,
ಹಾ ತಮಿಳ್ನಾಡಿಗೆ T M C T M C
ಹೋಯ್ತಿತ್ತು ನೀರು ಹೋಗ್ತಿತ್ತು, ಕದ್ದು ಮುಚ್ಚಿ ಕದ್ದು ಮುಚ್ಚಿ ಕೊಡ್ತಿದ್ರು.
ಹಾ
ನಮ್ಮ ಇಲ್ಲೇನೆ ನಮ್ಮ ಈ ಒಳನೆ ನಮ್ಮ ಪಕ್ಕದಲ್ಲೇ ಜಮೀನಿದೆ, ಗೊತ್ತಾಯ್ತಾ?
ಹಾ ಹಾ
ಕದ್ದು ಮುಚ್ಚಿ ಕದ್ದು ಮುಚ್ಚಿ ನೀರು ಕೊಡ್ತಿದ್ರು, ಸರಿನಾ?
ಹ್ಮ್ ಹ್ಮ್ ಹ್ಮ್
ಈಗ ನೋಡಿ, ಈಗ ನೀರು ಕೊಟ್ಟಿದ್ದಾರೆ.
ಹ್ಮ್
ಈಗ ನೋಡಿ, ಈಗೆಲ್ಲ ಸಾಲ ಮಾಡಿ ಸಾಲ ಮಾಡಿ ಈಗ ನಾಟಿ ಹಾಕ್ತಾ ಇದ್ದೀವಿ, ಗೊತ್ತಾಯ್ತಾ?
ಹ್ಮ್
ಈ ಸರ್ಕಾರ ಹಿಂಗೆ ಬಂದಿದೆ, ನಾವೇನು ಮಾಡೋಕ್ಕಾಗಲ್ಲ, ಎಲ್ಲ ಕೊಳ್ಳೆ ಹೊಡೆಯವರೇ ಇರೋರು, ಸರಿನಾ?
ಹ್ಮ್ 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 ಈಗ ಮ- ರಾಜೀನಾಮೆ ಕೊಡ್ಲೇಬೇಕು ಅಂತ ಪಟ್ಟಿಡ್ತಾರೆ, ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ತಾರ ಹೇಗೆ ಅವರು?
ಅವರು ಅದನ್ನೇ ನಾವು ಹೇಳಲಿಕ್ಕೆ ಬರಲ್ಲ ಸರ್. ಅದಕ್ಕೆ ನಾವು ಕೊಡ್ತಾರೋ ಅಥವಾ ಬಿಡ್ತಾರೋ ಅದು ನಾವು ಹೇಳಲಿಕ್ಕೆ ಬರಲ್ಲ.
ಹ್ಮ್ ಈಗ ಹ್ಮ್ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಅನ್ನ ಹೊರಡಿಸೋರೆ.
ಅದು ಆ ಈ ಮಾಡಿದ್ದಾರೆ ಇವತ್ತು, ಅದಾಗಿದೆ.
ಹಾ ಹಾ
ಅದು ಏನು ಅಂತಂದರೆ ಅದು ಮಾಡಿದ್ದಾರೆ, ಇವರು ಏನೋ ಹೋರಾಟ ಮಾಡ್ತೀವಿ ಅಂತಂತ ಇದ್ದಾರೆ.
ಹಾ
ಈಗ ನಮ್ಮ ಸಿದ್ದರಾಮಯ್ಯವ್ರ ಕಡೆ ಈಗ ಎಮ್ ಎಲ್ ಎಗಳು ಇದ್ದಾರೆ, ಗೊತ್ತಾಯ್ತಾ?
ಹ್ಮ್ ಹಾ
ಸೆಂಟ್ರಲ್ನವರು ಇದ್ದಾರೆ ಇವ್ರ ಕಡೆಗೆ, ಎಲ್ಲ ಬೆಂಬಲ ಕೊಡ್ತೀನಿ ಅಂತಂತಾರೆ.
ಹಾ
ನಮ್ಮ ಡಿ ಕೆ ಶಿವಕುಮಾರ್ ಅವರು ಬೆಂಬಲ ಕೊಡ್ತೀನಿ ಅಂತಂತ ಹೇಳಿದ್ದಾರೆ, ಸರಿನಾ? ನೋಡೋಣ ಮುಂದೆ ಏನಾಗುತ್ತೋ ನೋಡೋಣ.
ಸಿದ್ದರಾಮಯ್ಯ ಅವರು ನಮ್ಮ ರಾಜಕೀಯ ಜೀವನದಲ್ಲಿ ಒಂದೇ ಒಂದ್ ಕಪ್ ಚುಕ್ಕಿನೂ ಇಲ್ಲ ಅಂತಾರೆ.
ನನ್ನ ಮನಸ್ಸಲ್ಲಿ ನೋಡೋದ ಮಟ್ಟಿಗೆ ಸ್ವಲ್ಪ ಯಾವುದೂ ಚುಕ್ಕಿ ಇಲ್ಲ ಅವ್ರ ಹತ್ರ, ಗೊತ್ತಾಯ್ತಾ?
ಹ್ಮ್ ಹ್ಮ್
ನಾವು ಬಿ ಜೆ ಪಿನೇ ಇರ್ಬೋದು, ನಾವು ಕಾಂಗ್ರೆಸ್ನೇ ಇರ್ಬೋದು, ಒಂದು ಓಟ್ ಹಾಕ್ಬೇಕು ಹಾಕ್ಬಿಡ್ತೀವಿ, ಸರಿನಾ?
ಹ್ಮ್ ಹಾ
ನಾವು ಯಾರಲ್ಲೂ ಯಾವುದ್ರಲ್ಲೂ ಇಲ್ಲ, ಅವ್ರದಲ್ಲಿ ಒಂದು ಚುಕ್ಕಿನೂ ಯಾವುದೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಹೇಳಬೇಕು ಅಂದರೆ ನಮ್ಮ ಇದರಲ್ಲಿ ಒಂದು ಚುಕ್ಕಿನೂ ಇಲ್ಲ, ಸರಿನಾ?
ಸರ್, ಸುತ್ತೂರು ಅಭಿವೃದ್ಧಿ ಅಂತ ಬಂದ್ರೆ ಯಾರು ಮಾಡಿದ್ದಾರೆ ಅಂತ, ಸಿದ್ದರಾಮಯ್ಯನವರು ಏನ್ ಮಾಡಿದ್ದಾರೆ ಅಂತ?
ಮಾಡಿದ್ದಾರೆ ಅವರು. ಮ ಸುತ್ತೂರು ಅಭಿವೃದ್ಧಿ ಅಂತ ನಮ್ಮ ಬ ನಮ್ಮ ಈ ನಮ್ಮ ರಾಜೇಂದ್ರ ಬುದ್ಧಿ ನಮ್ಮ ದೇಶಿಕೇಂದ್ರ ಸ್ವಾಮಿ ಹೇಳಿದ್ರಲ್ಲ, ಅವರು ಅವ್ರಿಗೂ ಮಾಡಿದ್ದಾರೆ, ನಮ್ಮ ಬಿ ಜೆ ಪಿಯವ್ರು ಬಂದರೆ ಅವರು ಮಾಡಿದ್ದಾರೆ.
ಹ್ಮ್
ಸುತ್ತೂರು ಅಭಿವೃದ್ಧಿ ಇಬ್ಬರೂ ಮಾಡಿದ್ದಾರೆ, ಸರಿನಾ? ಒಬ್ಬರಲ್ಲ, ಇಬ್ಬರೂ ಮಾಡಿದ್ದಾರೆ.
ಸಿದ್ದರಾಮಯ್ಯ ಅವರು ಇವಾಗ ಎರಡನೇ ಸಲ ಮುಖ್ಯಮಂತ್ರಿ ಆಗೋರೆ, ಮೂಡ ಹಗರಣದಲ್ಲಿ ಭಾಗಿಯಾಗೋರೆ ಅಂತ
ಆಗವ್ರೆ. ಇಲ್ಲ, ಏನು ಭಾಗಿಯಾಗಿಲ್ಲ. ಅದು ಭಾಗಿಯಾಗಿ ಏನೂ ಇಲ್ಲ.
ಅವ್ರ ಭಾಗಿಯಾಗ.
ಬಡವ್ರಿಗೆ ಭಾರಿ ಕಾ ಸೈಟು ಮನ ಎಲ್ಲ ಕೊಡ್ಸಿದ್ದಾರೆ ಅವರು.
ಮತ್ತೆ ಯಾಕೆ ಆರೋಪ ಮಾಡ್ದವ್ರೆ ಸಿದ್ದರಾಮಯ್ಯ ಮೇಲೆ?
ಆರಪ್ಪ ಅಂದರೆ ಈಗ ಬೇರೆಗಳ ಇರ್ತಾವ ಅವೆಲ್ಲ. ಅವ್ರವ್ರು ಕೂತಂದ್ರೆ ಏನಿರ್ತದ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅಂತಂದಾಗ ಅವರು ಏನೇನು ಮಾಡ್ತಿದಾರ ಅವೆಲ್ಲ ನಮ್ಗೆ ಹೇಳೋಕ್ಕಾಗಲ್ಲ. ಅದನ್ನ ಎರಡು ಸಾವಿರ ರೂಪಾಯಿ ಅನ್ನೇ ಭಾಗ್ಯ ಅಂದ್ಬಿಟ್ಟು ಆಗ್ತಾ ಇದ್ದಾರೆ. ಅವರಿಂದೇ ನಾವು ಸೈಟ್ ಕೊಟ್ಟವ್ರ, ನಮ್ಗೆ ಮನ ಕೊಡ್ಸವ್ರ, ಎಲ್ಲರಿಂದ ಬದುಕ್ತಾ ಇದೀವಿ.
ಇಷ್ಟು ಒಳ್ಳೇದ್ ಮಾಡವ್ರೆ ಅಂತಾರೆ, ಅವ್ರ ಮೇಲೆ ಆಪಾದನೆ ಬರ್ತೈತೆ.
ಹ್ಞೂ ಆಪದ್ನೆ ಏನಂದ್ರೆ ಅವರು ಬೇಕು ಅಂತಲೇ ಮಾಡ್ತಾರೆ.
ಹ್ಮ್ ಬಿಜೆ ವಿರೋಧ ಪಕ್ಷದವರು ಬೇಕು ಬೇಕಂತ.
ಹ್ಞೂ ಬೇಕು ಅಂತಲೇ ಮಾಡ್ತಾರೆ ಅವರು. ತಪ್ಪೇ ಮಾಡಿಲ್ಲ ಅವನು, ತಪ್ಪೇ ಮಾಡಿಲ್ದಿದ್ರ ಬಸ್ಸು ಇವೆಲ್ಲ ಫ್ರೀ ಬಿಡ್ತಿರಲ್ಲ ಅವರು. ಈಗ ಮೂರ್ನ ಎರಡು ಎರಡು ಮೂರು ತಿಂಗಳು ತಪ್ಪೋಗಿದ್ದು ದುಡ್ಡು ಈಗ ಕಳಿಸವ್ರ ತಿರ್ಯಾಗ.
ಸರ್, ಇದ್ರ ಬಗ್ಗೆ ಅಂತೂ ನಮಗಂತೂ ಗೊತ್ತಿಲ್ಲ ಕನ್ಫರ್ಮ್ ಆಗಿ. ಅವರು ಈ ರಾಜಕೀಯ ವಿಷಯಗಳಲ್ಲಿ ಅವ್ರವ್ರ ಇದಕ್ಕೆ ಏನಾದ್ರು ಬರ್ಬೋದು, ಅದು ನಾವು ಕೆಲ ತಗೊಳಕ್ಕೂ ಆಗಲ್ಲ, ನಾವು ಅವ್ರನ್ನ ಕೇಳೋಕ್ಕೂ ಆಗಲ್ಲ. ಅವರು ವಿರೋಧ ಪಕ್ಷದವರು ವಿಚಾರಿಸ್ಬೋದು, ಇತ್ತಾಗೆ ಅವ್ರಿಗೆ ಆಗದವ್ರು ವಿಚಾರಿಸ್ಬೋದು. ಅವ್ರು ಹಗರಣದಲ್ಲಿ ತಪ್ಪು ಮಾಡಿದ್ರೆ ಅವ್ರು ತಪ್ಪು ಮಾಡಿದವರು ಅನುಭವಿಸ್ತಾರೆ ಬಿಡಿ, ನಮ್ಗೆ ಯಾಕೆ? ಸಿದ್ದರಾಮಯ್ಯ ಅವರೇ ಆಗಿರ್ಬೋದು, ಇನ್ನೊಬ್ಬರೇ ಆಗಿರ್ಬೋದು, ಇನ್ನೊಬ್ಬರೇ ಆಗಿರ್ಬೋದು, ತಪ್ಪು ಅಂತ ಮಾಡಿದ್ಮೇಲೆ ಅದು ಕಾನೂನು ಪ್ರಕಾರ ಅದು ತಪ್ಪು. ಮಾ ಅದು ಇವರು ಪರಿಶೀಲನೆ ಮಾಡಿ ಅದನ್ನು ತಪ್ಪು ಅಂತ ಕಂಡುಹಿಡಿಬೇಕಲ್ಲ ಮೊದಲು.
ಸಿದ್ದರಾಮಯ್ಯ ನಾನು ಯಾವ ಹಗರಣದಲ್ಲೂ ಭಾಗಿಯಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಅದು ನಮ್ಮ ಮನಸ್ಸಿಗೆ ನಾವು ಹೇಳ್ತೀವಿ, ಆದರೆ ಆಗಿದ್ರಪ್ಪ ಮಿಸ್ ಆಗಿ ಆವಾಗ ಅವ್ರದ್ದು ತಪ್ಪಾಗ್ಬೋದಲ್ಲ.
ಅಲ್ಲ, ಸಿದ್ದರಾಮಯ್ಯ ಅವರೇ ಹೇಳ್ತಿದ್ದಾರೆ ನಾವು ಭಾಗಿಯಾಗಿಲ್ಲ ಅಂತ.
ಭಾಗಿಯಾಗಿಲ್ಲ ಅಂತ ಹೇಳ್ಬೇಕಾದ್ರೆ ಅವರು ಪ್ರೂವ್ ಮಾಡಬೇಕಲ್ಲ, ಅದನ್ನು ಪ್ರೂವ್ ಮಾಡಿದಾಗಲೇ ಅದು ಗೊತ್ತಾಗೋದು.
ಇಲ್ಲ, ವಿಪಕ್ಷದವರು ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ.
ಅದೆಲ್ಲ ಇದು ರಾಜಕೀಯ ಅಂದಮೇಲೆ ಅವರು ವಾದ ಮಾಡ್ತಾರೆ, ಇವರು ವಾದ ಮಾಡ್ತಾರೆ. ಅದನ್ನು ವಿರೋಧ ಪಕ್ಷದವ್ರಿಗೆ ಇವರು ಎತ್ತಿ ಹಿಡ್ದಾಗ್ತಾನೆ ಅದ್ರ ಗೊತ್ತಾಗೋದು ವಿಚಾರ ಏನಂತ. ನಾನು ತಪ್ಪೇ ಮಾಡಿಲ್ಲ ಅನ್ಬೇಕಾದ್ರೆ ನೋಡ್ರಪ್ಪ ಸಾಬೀತು ಮಾಡಿ ತೋರಿಸ್ಬಿಡ್ಬೇಕು ಸಿದ್ದರಾಮಯ್ಯನವರು. ಅವಾಗ ಇನ್ನೊಂದು ಸಾರಿ ಅವರು ಯಾವುದಕ್ಕೆ ಯಾವುದೇ ಕಾರಣಕ್ಕೂ ಬರಲ್ಲ, ವಿರೋಧ ಪಕ್ಷದವರೇ ಆಗ್ಬೋದು, ಯಾವುದೇ ಆಗ್ಬೋದು. ನಮ್ಮ ಮೊರಳ ಕ್ಷೇತ್ರ ಸಿದ್ದರಾಮಯ್ಯನವರು ನಮ್ಮ ಮೊರಳ ಕ್ಷೇತ್ರದಿಂದ ಗೆಲ್ಸಿರೋದು ನಿಜ, ಆದರೆ ಅವರು ತಪ್ಪು ಮಾಡಿದಂತ ನಮ್ಮ ಮನಸ್ಸಲ್ಲೂ ಇದೆ. ಆದರೆ ಮಿಸ್ ಆಗಿ ಏನಾದರೂ ಆಗಿದೆ ಅಂದರೆ ತಪ್ಪು ಮಾಡಿದವರು ಒಪ್ಪು ತಿನ್ನಲೇಬೇಕು, ಯಾರೇ ಆಗ್ಬೋದು. ಇದು ನಾನು ಹೇಳೋದು ಸತ್ಯ ಸರ್. ಅದೇ ವಾಲ್ಮೀಕಿ ಹಗರಣ ಹೇಳ್ಬೋದು, ಇನ್ನೊಂದು ಮೂಡ ಹಗರಣ ಹೇಳ್ಬೋದು. ಅದಕ್ಕೆ ಇವರು ಸಾಬೀತು ಪಡ್ಬ ಪಡಿಸ್ಬೇಕಲ್ಲ ಅಲ್ಲಿ ಯಾರು ಹೇಳಿ, ವಿರೋಧ ಪಕ್ಷದವರು ಪಕ್ಕ ಇವ್ರು ಮಾಡವ್ರೆ ಅಂತ ಅವರು ಸಾಬೀತು ಮಾಡಿ ನಾನು ಮಾಡಿಲ್ಲ ಅಂತ ಸಿದ್ದರಾಮಯ್ಯನವರು ಸಾಬೀತು ಮಾಡಿದಾಗ ಅದು ಗೊತ್ತಾಗಬೇಕಾದ್ರೆ.
ಅಲ್ಲ, ಸಿದ್ದರಾಮಯ್ಯ ಅವರು ಎರಡೆರಡು ಬಾರಿ ಮುಖ್ಯಮಂತ್ರಿ ಆಗಿರೋದ್ರಿಂದ ವಿಪಕ್ಷಗಳಿಗೆ ಸಹಿಸಲಿಕ್ಕೆ ಆಗ್ತಿಲ್ಲ.
ಹೌದು ಹೌದು ಇರ್ಬೋದು, ಅದು ನಾವು ಹೇಳೋಕ್ಕಾಗಲ್ಲ. ಯಾಕಂದರೆ ಎರಡನೇ ಬಾರಿ ಅವ್ರಿಗೆ ಕೊಟ್ಟಿರ್ಬೋದ್ರಿಂದ ಅವರು ಈ ಥರ ಅವ್ರಿಗೆ ಎರಡು ಸಾರಿ ಕೊಟ್ಟವ್ರೆ ಆಗೋದೇ ಇಲ್ಲ ಅಂತ ಕೆಳಕ್ಕಿಳಿಸೋಕ್ಕೂ ಇಷ್ಟಪಡ್ಬೋದು. ಇದು ಮಾಮೂಲಿ ನಮ್ಮ ಹಳ್ಳಿ ಜಗಳ ಆದರೂ ಅಷ್ಟೇ, ಅವನು ಕೊಡೋದೇ ಬೇಡ ಯಜಮಾನ್ತನ ಇನ್ನೊಬ್ಬನು ಕೊಡಿ ಅನ್ನಲ್ವಾ, ಆ ಥರ ಕೇಳ್ಬೋದು.